ಹಾಯ್ ಹಲೋ, Swathi Kannada ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾಳೆ ನಾಗರ ಪಂಚಮಿ ಇದೆ. ನಾಗರ ಪಂಚಮಿ ದಿವಸ ನಾವು ಯಾವ ಒಂದು ಕೆಲಸಗಳನ್ನು ಮಾಡಬಾರ್ದು, ಯಾವ ಒಂದು ಕೆಲಸಗಳನ್ನು ಮಾಡಲೇಬೇಕು, ಅದರಿಂದ ನಮಗೆ ಯಾವ ಒಂದು ಒಳಿತಾಗುತ್ತೆ ಮತ್ತು ಯಾವ ಒಂದು ದೋಷಗಳಿಂದ ನಾವು ಮುಕ್ತಿ ಆಗಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಈ ನಾಗರ ಪಂಚಮಿ ದಿವಸ ನಾವು ಒಂದಷ್ಟು ಕೆಲಸಗಳನ್ನು ಮಾಡಿದ್ದೇ ಆದರೆ ನಾಗದೋಷಕ್ಕೆ ನಾವು ಗುರಿಯಾಗ್ತೀವಿ ಮತ್ತು ನಾಗನ ಒಂದು ಕೋಪಕ್ಕೂ ಸಹ ನಾವು ಗುರಿಯಾಗ್ತೀವಿ ಅಂತಲೇ ಹೇಳಬಹುದು. ಈ ನಾಗರ ಪೂಜೆನ ಯಾವ ರೀತಿ ಸರಳವಾಗಿ ಮಾಡ್ಕೊಳ್ಬೇಕು ಮತ್ತು ಯಾವ ಒಂದು ಸಣ್ಣ ಕೆಲಸಗಳನ್ನ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Swathi Kannada ಬ್ಲಾಗ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ನೋಡಿ, ನಾಳೆನೇ ನಾಗರ ಪಂಚಮಿ ಆಗಿದೆ. ನಿಮಗೆ ದಿವಸ ಇನ್ನೊಂದು ಮಹಿಳೆಯರಿಗೆ ಮುಟ್ಟಿನ ಸಮಸ್ಯೆ ಅನ್ನುವಂಥದ್ದು ಪ್ರತಿ ತಿಂಗಳು ಎಲ್ರಿಗೂ ಇರೋವಂಥದ್ದು. ಈ ಒಂದು ದೇವರ ಆರಾಧನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನಿಮಗೆ 3 ದಿವಸ, 4 ದಿವಸ, 5 ದಿವಸ ಆದರೆ ಖಂಡಿತವಾಗ್ಲೂ ನೀವು ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಕಂಪ್ಲೀಟಾಗಿ ನಿಮಗೆ ಬಿಲ್ಡ್ ಅನ್ನೋವಂಥದ್ದು ನಿಮ್ಮದು ಕಂಪ್ಲೀಟಾಗಿ ಬ್ಲೀಡಿಂಗ್ ಅನ್ನುವಂಥದ್ದು ಸ್ಟಾಪ್ ಆಗಿರಬೇಕು. ಆ ಒಂದು ಸಂದರ್ಭದಲ್ಲಿ ಮಾತ್ರ ನೀವು ಈ ನಾಗದೇವತೆಗೆ ಪೂಜೆಯನ್ನು ಮಾಡಬಹುದು. ಇಲ್ಲ ಅಂತಂದರೆ ನೀವು 6ನೇ ದಿವಸ, 7ನೇ ದಿವಸ, ಈ ರೀತಿ ಒಬ್ಬೊಬ್ಬರಿಗೆ 5 ದಿವಸ, 6 ದಿವಸ ಬ್ಲೀಡಿಂಗ್ ಅನ್ನೋದು ಪೂರ್ತಿಯಾಗಿ ಸ್ಟಾಪ್ ಆಗಿರಬೇಕು. ಅಂಥ ಒಂದು ಸಂದರ್ಭದಲ್ಲಿ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ದೇವರಿಗೆ ತುಂಬ ನೇಮ, ನಿಷ್ಠೆ ಮತ್ತು ಶುದ್ಧಿ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಇದನ್ನು ನೀವು ತುಂಬ ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮಗೆ ತುಂಬ ಒಂದು ಸಂಕಷ್ಟಕ್ಕೆ ಸಿಲುಕ್ತೀರಿ ಅಂತಲೇ ಹೇಳಬಹುದು. ಬನ್ನಿ, ಇವಾಗ ನಾಗರ ಪೂಜೆಗೆ ನಾವು ಏನೇನೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀವಿ. ನೋಡಿ, ಬೆಳಗಿನ ಸಮಯ 6:30 ಒಳಗಡೆಗೆ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಏನೇನೆಲ್ಲ ತೆಗೆದುಕೊಂಡು ಹೋಗಬೇಕು ಅಂತಂದರೆ ಒಂದು 5 ಬಗೆಯ ಹೂವನ್ನು ತೆಗೆದುಕೊಳ್ಳಿ. ನಿಮಗೆ ಘಮಭರಿತವಾದಂಥದ್ದು ದುಂಡು ಮಲ್ಲಿಗೆ ಅಂದರೆ ತುಂಬ ಅಂದರೆ ತುಂಬ ನಾಗದೇವರಿಗೆ ತುಂಬ ಇಷ್ಟವಾಗಿರುವಂಥ ಹೂವು. ಕೆಂಪು ಬಣ್ಣದ ಹೂವು, ಹಳದಿ ಬಣ್ಣದ ಹೂವು, ಒಂದು 5 ಬಗೆಯ ಹೂವನ್ನು ತೆಗೆದುಕೊಂಡೋಗಿ. ಅದರಲ್ಲಿ ತುಳಸಿಯನ್ನು ತೆಗೆದುಕೊಂಡೋಗೋದಕ್ಕೆ ಹೋಗಬೇಡಿ, ತುಳಸಿ ನಾಗದೇವತೆಗೆ ನಿಷೇಧ. ಇನ್ನೊಂದು, ನಾವು ನೈವೇದ್ಯಕ್ಕೆ ಕಡಲೆಕಾಳು ಉಸುಳಿ ಆಗಿರ್ಬೋದು, ಮತ್ತು ತಂಬಿಟ್ಟು, ಚಿಗುಳಿ, ಈ ರೀತಿ ಸೌತೆಕಾಯಿ, ಸೀಬೆಹಣ್ಣು, ಇದನ್ನೆಲ್ಲ ನೀವು ನೈವೇದ್ಯಕ್ಕೆ ತೆಗೆದುಕೊಂಡೋಗಿ ಹಣ್ಣು, ಕಾಯಿ, ಗೆಜ್ಜೆ ವಸ್ತ್ರ ಮತ್ತು ಒಂದು ನಿಮ್ಮ ಮನೆಯ ಪದ್ಧತಿ ಹಸಿ ದಾರವನ್ನು ನಾಗರಕಟ್ಟೆಗೆ ಸುತ್ತೋದಿರುತ್ತೆ. ಅದು ನಿಮ್ಮ ಮನೆಯ ಪದ್ಧತಿ ಪ್ರಕಾರವಾಗಿ ನೀವು ತೆಗೆದುಕೊಂಡು ಹೋಗಬೇಕಾಗುತ್ತೆ. 5 ಎಳೆ ದಾರ, 9 ಎಳೆ ದಾರವನ್ನು ಸುತ್ತುತ್ತಾರೆ. ಅದು ನಿಮ್ಮ ಮನೆಗೆ ಲೆಕ್ಕಕ್ಕೆ ಬಿಟ್ಟಿರುವಂಥದ್ದು. ಗೆಜ್ಜೆ ವಸ್ತ್ರ, ಅರಿಶಿನ ಕುಂಕುಮ ಮತ್ತು ಹಣ್ಣು, ಕಾಯಿ, ಕಡ್ಡಿ, ಕರ್ಪೂರ ಪ್ರತಿಯೊಂದನ್ನು ತೆಗೆದುಕೊಂಡೋಗಿ ಹಾಲು, ಹಾಲಿನ ಜೊತೆಗೆ ನೀರು, ಕೆಲವಷ್ಟು ಜನ ಹಾಲು ತುಪ್ಪವನ್ನು ಕೂಡ ತೆನೆ ಎರಿತಾರೆ, ಕೆಲವೊಬ್ಬರು ಬರೀ ಹಾಲನ್ನು ಮಾತ್ರ ತೆನೆ ಎರಿತಾರೆ. ಮತ್ತು ಇದ್ರ ಜೊತೆಗೆ ನಾವು ಗರಿಕೆಯನ್ನು ಸಹ ತೆಗೆದುಕೊಂಡು ಹೋಗಬೇಕಾಗತ್ತೆ. ಅಲ್ಲಿ ಒಂದು 5 ಜನ ಮುತ್ತೈದರಿದ್ದರೆ ಅವರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟರೆ ತುಂಬ ಅಂದರೆ ತುಂಬ ಒಳ್ಳೆಯದು. ನೋಡಿ, ನೀವೇನು ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆಯೇ ನೀವು ಅರಳಿಕಟ್ಟೆ ಬರುತ್ತಲ್ವಾ, ಅರಳಿಕಟ್ಟೆ ಇಲ್ಲಾಂದರೆ ಎಕ್ಕದ ಗಿಡ, ಎಕ್ಕದ ವೈಟ್ ಎಕ್ಕದ ಗಿಡ ಬರುತ್ತಲ್ವ, ಇದು ಎರಡು ರೀತಿಯಲ್ಲಿ ಬರುತ್ತೆ. ಒಂದು ವೈಟ್ ಬರುತ್ತೆ, ಒಂದು ನೀಲಿ ಬಣ್ಣದ್ದು ಬರುತ್ತೆ. ಶ್ವೇತವರ್ಣದ ಅರಳಿಕಟ್ಟೆಗೂ ಸಹ ನೀವು ಎಕ್ಕದ ಗಿಡ ಇಲ್ಲ ಅಂತಂದರೆ ಅರಳಿಕಟ್ಟೆಗೂ ಸಹ ನೀವು ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ನೋಡಿ, ನಾಳೆ ನಿಮಗೆ ಇದು ಕಾಡು ಮಲ್ಲಿಗೆ ಅಂತ ಹೇಳಿ ಕೂಡ ಕರೀತಾರೆ. ಇದು ತುಂಬ ಅಂದರೆ ತುಂಬ ಪರಿಮಳ ಭರಿತವಾಗಿರುತ್ತೆ. ನಾಳೆ ನಿಮಗೆ ಇದು ಎಲ್ಲಾನ ಸಿಕ್ಕಿದ್ದೇ ಆತೆ ಅಂದರೆ ಪಂಚಮಿ ದಿವಸ ಇದನ್ನು ನಾಗದೇವರಿಗೆ ಇದನ್ನು ಅರ್ಪಿಸ್ಬಿಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ನಿಮಗೆ ಎಂಥದ್ದೇ ನೀವು ದುಡ್ಡು ಹೆಂಗೆ ಕಂತೆ ಕಂತೆ ಎಣಿಸ್ಕೊಳ್ತೀರಿ ಅನ್ನೋದನ್ನು ನಿಮಗೆ ನೀವು ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ನೀವು ಯಾವಾಗಲಾದರೂ ಬಂದು ಕಮೆಂಟನ್ನು ಹಾಕ್ಬೋದು. ಇದು ತುಂಬ ಅಂದರೆ ತುಂಬ ನಾಗದೇವರ ವಾಸನೆ ಈ ಬುಡದ ಕೆಳಗಡೆ ಇದೆ ಅಂತಲೇ ಹೇಳಬಹುದು. ನೋಡಿ, ವೈಟ್ ಎಕ್ಕದ ಗಿಡನ ನಾನು ತೋರಿಸ್ತಾ ಇದ್ದೀನಲ್ವ, ನೀವು ಈ ಎಕ್ಕದ ಗಿಡಕ್ಕೆ ನೀವು ಕೆಳಗಡೆಗೆ ಬುಡಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅರಿಶಿನ ಕುಂಕುಮ ನೀವು ದೇವರ ಆರಾಧನೆಯನ್ನು ಯಾವ ರೀತಿಯಲ್ಲಿ ಮಾಡ್ತೀರಿ ಈ ಒಂದು ನಾಗರ ಕಟ್ಟೆಗೆ ಪೂಜೆಯನ್ನು ಸಲ್ಲಿಸ್ಕೊಂಡು ಬಂದರೂ ಆಯಿತು. ಇಲ್ಲ ನಾಗರ ಕಟ್ಟೆ ಸೆಂಟ್ರಲ್ಲೂ ಕೂಡ ಇದು ಎಕ್ಕದ ಗಿಡ ಇರುತ್ತೆ. ಅವತ್ತು ಹಾಲು ಹಾಕೋಕೆ ಹೋದ ದಿವಸ ನೀವು ಈ ಗಿಡ ಇದ್ದರೆ ಖಂಡಿತವಾಗ್ಲೂ ಮರಿಬೇಡಿ. ಇದಕ್ಕೂ ಸಹ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಮತ್ತು ಅರಳಿ ಕಟ್ಟೆ ಇರುತ್ತಲ್ವ, ಅರಳಿ ಕಟ್ಟೆಗೂ ಸಹ ನೀವು ಸಪ್ರೇಟಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ನಿಮ್ದು ಎಂಥದ್ದೇ ಒಂದು ದುಡ್ಡಿನ ಸಮಸ್ಯೆ ಇರಲಿ, ಮತ್ತು ನೀವು ಮನಸ್ಸಲ್ಲಿ ಏನು ಒಂದು ಕೋರಿಕೆ ಅನ್ನೋದನ್ನು ಇಟ್ಕೊಂಡಿರ್ತೀರೋ ಆ ಕೋರಿಕೆ 100ಕ್ಕೆ 100ರಷ್ಟು ಆಗುತ್ತೆ ಅಂತಲೇ ಹೇಳಬಹುದು. ನೋಡಿ, ದುಂಡು ಮಲ್ಲಿಗೆ ಸಿಕ್ಕಿದ್ರೆ ನೀವು ಘಮಭರಿತವಾದಂಥ ಪರಿಮಳ ಭರಿತವಾದಂಥ ಹೂಗಳು ತುಂಬ ಅಂದರೆ ತುಂಬ ಇಷ್ಟ ನಾಗದೇವರಿಗೆ. ಮತ್ತು ಎಕ್ಕದ ಹೂವಿನ ಗಿಡ ಅದನ್ನು ಮುಟ್ಟಿ ಅದರ ಎಲೆಗಳಿಂದ ಮನುಷ್ಯರಿಗೆ ಮಾತ್ರ ಹಾನಿಕರ. ಆದರೆ ನಾಗದೇವತೆಗೆ, ಶಿವನಿಗೆ, ಗಣೇಶನಿಗೆ ಎಕ್ಕದ ಹೂವಿಂದು ಅಷ್ಟೇ ಅಷ್ಟೇ ಶ್ರೇಷ್ಠವಾಗಿರುವಂಥದ್ದು. ಹಾಗಾಗಿ ನಿಮ್ಗೆ ಏನೇ ಒಂದು ಸಂಕಷ್ಟ ಅನ್ನುವಂಥದ್ದು ನನಗೆ ಪದೇ ಪದೇ ಎದುರಾಗ್ತಾ ಇದೆ, ನನಗೆ ಅದನ್ನು ಎದುರಿಸೋದಕ್ಕೆ ನನ್ನ ಕೈಯಲ್ಲಿ ಸಾಧ್ಯವೇ ಇಲ್ಲ ಅನ್ನೋವಂಥವ್ರು ನೀವು ಬಿಳಿ ಎಕ್ಕದ ಗಿಡಕ್ಕೆ ನಾಗರ ಪಂಚಮಿ ದಿವಸ ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ನಾಗದೋಷ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬಹುದು. ಮತ್ತು ನಿಮಗೆ ಬಿಲ್ಪತ್ರೆ ಸಿಗುತ್ತಲ್ವ, ಶಿವನ ಒಂದು ಆಭರಣನೇ ನಾಗ. ಹಾಗಾಗಿ ಆ ಒಂದು ಬಿಲ್ಪತ್ರೆ 5 ಬಿಲ್ಪತ್ರೆನೇ ತೆಗೆದುಕೊಂಡು ಬಂದು ಅದರಲ್ಲಿ ಓಂ ಶ್ರೀಂ ನಾಗದೇವತೆಯೈ ನಮಃ ಅಂಥೇಳಿ 5 ಸಾತಿ ಬರೆದು ನೀವು ಏನು ಹಾಲನ್ನು ಹಾಕೊಳ್ಳೋದಕ್ಕೆ ಹೋಗಿರ್ತೀರಲ್ವ, ಅಲ್ಲಿ ಆ ನಾಗರ ಕಟ್ಟೆ ಹತ್ರಕ್ಕೆ ಅದನ್ನು ಅರ್ಪಿಸಿಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಏನು ಒಂದು ಕೋರಿಕೆ ಇದೆಯೋ ಆ ಕೋರಿಕೆಯನ್ನು ಕೇಳಿಕೊಂಡು ಬನ್ನಿ. ಅದರಿಂದ ತುಂಬ ಅಂದರೆ ತುಂಬ ನಿಮಗೆ ಒಳ್ಳೆಯದಾಗುತ್ತೆ. ಇದು ಏನೇನು ನಾವು ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾವ ಒಂದು ಕೆಲಸಗಳು ನಮಗೆ ನಿಷೇಧ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಕೆಲಸಗಳನ್ನು ನೀವು ಮನೆಯಲ್ಲಿ ಮಾಡಿದ್ದೇ ಆದರೆ ನಿಮ್ಮ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮನೆಯಲ್ಲಿ ನೆಮ್ಮದಿ ಶಾಂತಿ ಇಲ್ಲ ಅಂತಲೇ ಹೇಳಬಹುದು. ನೋಡಿ, ನಾಳೆ ದಿವಸ ನೀವು ಕರಿಯೋಂಥ ಐಟಮ್ ಪೂರಿ ಆಗಿರ್ಬೋದು, ಸಮೋಸ, ಯಾವುದೇ ಒಂದು ಬೋಂಡ ಬಜ್ಜಿ ಸಹ ನೀವು ನಾಳೆ ಕರಿಯೋದಕ್ಕೆ ಹೋಗಬೇಡಿ. ಮತ್ತು ತವೆ ಇಡ್ತೀರಲ್ವ, ದೋಸೆ ಹಾಕೋದಕ್ಕೆ ಹೋಗಬೇಡಿ. ಯಾಕಂದರೆ ನಾಗರ ಪಂಚಮಿ ದಿವಸ ಆ ಒಂದು ಅದನ್ನು ಮಾಡಿದಾಗ ಈ ನಾಗದೇವತೆ ಹೆಡೆಯನ್ನು ಸುಟ್ಟಿದ ರೀತಿಯಲ್ಲಿ ಆಗುತ್ತಂತೆ. ನಮ್ಮ ಕಡೆಯಲ್ಲಿ ಆ ರೀತಿ ಅಂತಲೇ ಹೇಳೋದು. ಅವತ್ತಿನ ದಿವಸ ತವೆಯನ್ನು ಪಂಚಮಿ ದಿವಸ ತವೆಯನ್ನು ಇಡೋದಿಲ್ಲ. ಮತ್ತು ಭೂಮಿಯನ್ನು ಅಗೆಯುವಂಥದ್ದು. ಇವಾಗೇನು ಪಂಚಮಿ ಇರುತ್ತಲ್ಲ, ಅವತ್ತಿನ ದಿವಸ ಪಾಯ ಹಾಕೋದಾಗಿರ್ಬೋದು, ಸಣ್ಣ ಪುಟ್ಟ ಭೂಮಿಯಲ್ಲಿ ರಿಪೇರಿ ಕೆಲಸಗಳಾಗಿರ್ಬೋದು, ಒಂದು ಏನೋ ಒಂದು ನಾವು ಹೊಲದಲ್ಲಿ ರೆಡಿ ಮಾಡ್ತೀವಿ ಅಂದರೂ ಖಂಡಿತವಾಗ್ಲೂ ಅವತ್ತಿನ ದಿವಸ ನೀವು ಏನೂ ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ಈ ರೀತಿ ಮಾಡಿದಾಗ ನಿಮಗೆ ಕಾಳ ಸರ್ಪ ದೋಷ ಅನ್ನುವಂಥದ್ದು ಸಹ ಉಂಟಾಗುತ್ತೆ. ಮತ್ತು ನಿಮಗೆ ನಾಗರ ದೋಸೆ ಅನ್ನುವಂಥದ್ದು ನಿಮಗೆ ಪರಿಪರಿಯಾಗಿ ಬಂದುಬಿಡುತ್ತೆ. ಹಾಗಾಗಿ ಖಂಡಿತವಾಗ್ಲೂ ಇವೆರಡು ಕೆಲಸನ ನೀವು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಈ ಕೆಲಸ ಮಾಡಿದ್ದೇ ಆದರೆ ನಿಮಗೆ ದಟ್ಟ ದಾರಿದ್ರ್ಯತನ ಅನ್ನುವಂಥದ್ದು ಬರುತ್ತೆ, ಮನಸ್ಸಿಗೆ ನೆಮ್ಮದಿ ಸುಖ ಇಲ್ಲದೇ ಇರುವಂಥದ್ದು ಆಗುತ್ತೆ. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್.